ಬೇರೊಂದು ಭಾಷೆಯನ್ನ ತೆಗಳಿ ಅದರ ಆಚರಣೆ, ಸೆಲೆಬ್ರಿಟಿಗಳನ್ನ ಹೀಯಾಳಿಸಿ ಸುದ್ದಿಯಾಗುವುದು ಇತ್ತೀಚೆಗೆ ಟ್ರೆಂಡ್ ಆಗಿಬಿಟ್ಟಿದೆ. ಸಾಕಷ್ಟು ಯೂಟ್ಯೂಬ್ ಚಾನೆಲ್ಗಳು ಬರೀ ಇಂಥ ಕೆಲಸ ಮಾಡಿಕೊಂಡೇ ವ್ಯೂಸ್ ಹೆಚ್ಚಿಸಿಕೊಳ್ಳುತ್ತಿವೆ. ಅದರಿಂದ ಬೇರೊಂದು ಭಾಷೆಯ ಜನರ ಮನಸ್ಸಿಗೆ ಘಾಸಿಯಾಗುತ್ತದೆ ಎನ್ನುವ ಸಣ್ಣ ಪರಿಜ್ಞಾನವೂ ಅವರಿಗೆ ಇರುವುದಿಲ್ಲ. ಅಂತಹದ್ದೇ ಒಂದು ಎಡವಟ್ಟನ್ನ ತಮಿಳು ಯೂಟ್ಯೂಬರ್ ಒಬ್ಬ ಎಸಗಿ ಕನ್ನಡಿಗರ ಆಕ್ರೋಶಕ್ಕೆ ಗುರಿಯಾಗಿದ್ದಾನೆ. ಅವನ ಹೆಸರು ಟಾಮ್ ವಿಜಯ್. ಮೂಲತಃ ಚೆನ್ನೈನವರು. Tubelight Mind ಎನ್ನುವ ಯೂಟ್ಯೂಬ್ ಚಾನೆಲ್ ನಡೆಸುತ್ತಿದ್ದಾನೆ. ಕನ್ನಡವೂ ಸೇರಿದಂತೆ ಮಲಯಾಳಂ, ತೆಲುಗು ಹಾಗೂ ಹಿಂದಿ ಸಿನಿಮಾಗಳ ನಟರುಗಳನ್ನ ಹೀಯಾಳಿಸಿ ತಮಿಳಿನಲ್ಲಿ ತನ್ನದೇ ಆದ ಬಳಗವನ್ನ ಸೃಷ್ಟಿಸಿಕೊಂಡಿದ್ದಾನೆ. ಸೂಪರ್ ಹಿಟ್ ತಮಿಳು ಸಿನಿಮಾಗಳನ್ನ ಬೇರೆ ಭಾಷೆಗೆ ರಿಮೇಕ್ ಆದ ಸಿನಿಮಾಗಳಿಗೆ ಹೋಲಿಸಿ ಅಲ್ಲಿರುವ ಸಣ್ಣ ತಪ್ಪುಗಳನ್ನ ಎತ್ತಿ ತೋರಿಸಿ ತಮಿಳು ವೀಕ್ಷಕರಿಗೆ ಮನರಂಜನೆ ನೀಡುವುದು ಇವನ ಕೆಲಸ. ಅದೇ ವಿಜಯ್ ಇದೀಗ ನಮ್ಮ ಸಾಹಸಸಿಂಹ ವಿಷ್ಣುವರ್ಧನ್ ಅವರ ಬಗ್ಗೆ ಅವಹೇಳನ ಮಾಡಿದ್ದಾನೆ. ಎರಡ್ ಸಾವಿರದ ಒಂದರಲ್ಲಿ ವಿಷ್ಣುವರ್ಧನ್ ನಟನೆಯ ಕೋಟಿಗೊಬ್ಬ ಸಿನಿಮಾ ರಿಲೀಸ್ ಆಗಿತ್ತು. ಅದು ರಜನಿಕಾಂತ್ ನಟನೆಯ ತಮಿಳಿನ ಬಾಷಾ ಚಿತ್ರದ ರಿಮೇಕ್. ಚಿತ್ರದಲ್ಲಿ ವಿಷ್ಣುವರ್ಧನ್ ಎರಡು ಪಾತ್ರಗಳಲ್ಲಿ ನಟಿಸಿ ಎರಡೂ ಪಾತ್ರಗಳ ಮೂಲಕ ಕನ್ನಡಿಗರ ಮನಸ್ಸನ್ನ ಗೆದ್ದಿದ್ರು. ಒಂದು ಸಾಮಾನ್ಯ ಆಟೋ ಚಾಲಕನ ಪಾತ್ರ ಹಾಗೂ ಇನ್ನೊಂದು ಮುಂಬೈ ಡಾನ್ ಪಾತ್ರ. ಈ ಎರಡೂ ಪಾತ್ರಗಳಲ್ಲೂ ವಿಷ್ಣುವರ್ಧನ್ ಅವರು ರಜನಿಯನ್ನೇ ಮೀರಿಸಿದ್ರು. ಈ ಕುರಿತು ಅಂದು ರಜನಿಕಾಂತ್ ಕೂಡ ಕಾರ್ಯಕ್ರಮವೊಂದರಲ್ಲಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಆದರೆ ಈ ಅಜ್ಞಾನಿ ಯೂಟ್ಯೂಬರ್ ವಿಷ್ಣುವರ್ಧನ್ ನಟನೆಯನ್ನ ಹೀಯಾಳಿಸಿದ್ದಾನೆ. ಈ ಕುರಿತು ಸಣ್ಣದೊಂದು ವಿಡಿಯೋ ಮಾಡಿರುವ ಆತ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ರಜನಿಕಾಂತ್ ಮಾಡಿದ್ದ ಬಾಷಾ ಚಿತ್ರವನ್ನ ಕನ್ನಡದಲ್ಲಿ ಎರಡ್ ಸಾವಿರದ ಒಂದರಲ್ಲಿ ವಿಷ್ಣುವರ್ಧನ್ ಕೋಟಿಗೊಬ್ಬ ಎಂದು ಮಾಡಿದ್ರು. ಬಾಷಾ ಚಿತ್ರದಲ್ಲಿ ರಜನಿಕಾಂತ್ ವಿಲನ್ ಅನ್ನ ಕಂಬಕ್ಕೆ ಕಟ್ಟಿ ಹಾಕಿ ನಾನು ಒಂದು ಸಲ ಹೇಳಿದ್ರೆ ನೂರು ಸಲ ಹೇಳಿದಂತೆ ಎಂದು ಖಡಕ್ ಆಗಿ ಒಂದು ಡೈಲಾಗ್ ಹೊಡೆಯುತ್ತಾರೆ. ಅದು ಸಖತ್ತಾಗಿದೆ. ಆದ್ರೆ ಇದೇ ಸೀನ್ ಅನ್ನ ಕನ್ನಡದಲ್ಲಿ ವಿಷ್ಣುವರ್ಧನ್ ಮಾಡಿದ್ದು ತಮ್ಮ ಕಾಲಿನಲ್ಲೇ ಹಗ್ಗವನ್ನ ಸುತ್ತಿ ವಿಲನ್ ಅನ್ನ ಕಂಬಕ್ಕೆ ಕಟ್ಟಿ ಹಾಕುತ್ತಾರೆ. ನಂತರ ವಿಲನ್ ಭುಜದ ಮೇಲೆ ತಮ್ಮ ಕಾಲಿಟ್ಟು ನಾನು ಒಂದೇ ಸಲ ಹೇಳುವುದು, ಯಾಕಂದ್ರೆ ನನಗೆ ಕಾಲು ನೋಯುತ್ತದೆ ಎಂದು ಒರಿಜಿನಲ್ ಡೈಲಾಗ್ ತಿರುಚಿ ಹೇಳಿದ್ದಾನೆ. ನಂತರ ಇನ್ನೊಂದು ದೃಶ್ಯದಲ್ಲಿ ಸಿಂಹವೊಂದು ವಿಷ್ಣುವರ್ಧನ್ ಆಗಿ ರೂಪಾಂತರಗೊಳ್ಳುವಂತೆ ಗ್ರಾಫಿಕ್ಸ್ ಮಾಡಲಾಗಿದೆ. ಇದನ್ನ ಅಣಕಿಸಿರುವ ಆತ ಈ ವಯಸ್ಸಿನಲ್ಲಿ ಇದೆಲ್ಲ ಬೇಕಾ, ನಿಮಗೆ ಇದು ಅನ್ಯಾಯ ಅನಿಸುವುದಿಲ್ಲವಾ ಎಂದು ಟೀಕಿಸಿದ್ದಾನೆ. ಸದ್ಯ ಟಾಮ್ ವಿಜಯ್ ಮಾಡಿರುವ ಈ ವಿಡಿಯೋ ಎಲ್ಲೆಡೆ ವೈರಲ್ ಆಗಿದ್ದು ಕನ್ನಡಿಗರು ಬಾಯಿಗೆ ಬಂದ ಹಾಗೆ ಉಗಿಯುತ್ತಿದ್ದಾರೆ. ಒಂದು ಕಾಲಕ್ಕೆ ನಿಮ್ಮ ರಜನಿಕಾಂತ್ ನಮ್ಮ ವಿಷ್ಣು ಸರ್ ಜೊತೆ ಸೈಡ್ ಆಕ್ಟಿಂಗ್ ಮಾಡ್ತಿದ್ದ ಎಂದೆಲ್ಲ ತಪರಾಕಿ ಹಾಕಿದ್ದಾರೆ. ಮೊನ್ನೆ ಮೊನ್ನೆ ಕಮಲ್ ಹಾಸನ್ ಕನ್ನಡದ ಬಗ್ಗೆ ಕೆಟ್ಟದಾಗಿ ಮಾತನಾಡಿ ವಿವಾದ ಸೃಷ್ಟಿಸಿದ್ರು. ಇದೀಗ ಮತ್ತೊಬ್ಬ ತಮಿಳಿಗನಿಂದ ಕನ್ನಡಕ್ಕೆ ಅಪಮಾನವಾಗಿದೆ. ಕೇವಲ ಪ್ರಚಾರಕ್ಕಾಗಿ, ವ್ಯೂಸ್ ಮತ್ತು ಲೈಕ್ಸ್ಗಾಗಿ ತೀರಾ ಇಷ್ಟು ಕೆಳಮಟ್ಟಕ್ಕೆ ಇಳಿಯಬಾರದು. ಟ್ಯಾಲೆಂಟ್ ಇದ್ರೆ ಬೇರೆ ವಿಡಿಯೋ ಮಾಡು, ಹೀಗೆ ಬೇರೊಬ್ಬರನ್ನ ಹೀಯಾಳಿಸಿ ಹೊಟ್ಟೆ ತುಂಬಿಸಿಕೊಳ್ಳುವುದು ಸರಿಯಲ್ಲ ಎಂದೆಲ್ಲ ಕನ್ನಡಿಗರು ಆಕ್ರೋಶ ಹೊರಹಾಕುತ್ತಿದ್ದಾರೆ. ಅಲ್ಲದೆ ಆತನ ವಿರುದ್ಧ ಪೊಲೀಸ್ ಠಾಣೆಗೆ ದೂರು ನೀಡುವುದಾಗಿಯೂ ಎಚ್ಚರಿಕೆ ನೀಡಿದ್ದಾರೆ. ಕನ್ನಡಿಗರ ಆಕ್ರೋಶ ಹೆಚ್ಚಾಗುತ್ತಲೇ ಆತ ಕಮೆಂಟ್ ಸೆಕ್ಷನ್ ಆಫ್ ಮಾಡಿಕೊಂಡಿದ್ದಾನೆ.